ಲಕ್ಷ್ಮಕ್ಕ, ಶೇಂಗಾ ನೋಡ ಎಂತ ಚಂದ ಹುಟ್ಟೈತಿ. ಹೌದ್ಲೇ ರೇಣಿ, ಶೇಂಗಾಗನ ಚಲೋ ಅದಾವ ಈ ವರ್ಷ. ನೀವು ಯಾವ ಹೊಲಕ್ ಹಾಕಿರಿ ಲಕ್ಷ್ಮಕ್ಕರ ಶೇಂಗಾನ? ಅವ್ವ ಮೀನಾಕ್ಷಿ, ಹಾಕನಂತ ಬಡ್ಕೊಂಡೆ ನನ್ನ ಮನ್ಯಾನವಂಗ, ಒಟ್ಟ ಬ್ಯಾಡ್ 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 ಅಂತ ಹಾಕ್ಸೆ ಕೊಡ್ಲಿಲ್ಲ ನೋಡಮ್ಮ. ಹಾ, ಬರೇ ಹತ್ತಿ ಮೆಣಸಿನ್ಕಾಯಿ ಎರಡ ಮಾಡೀವಿ ಈ ವರ್ಷ. ಏನೇವ ಮನಿಗೆ ಹಾಕಿದ್ದು ಶೇಂಗಾ ಹಾಕಿದ್ರ ಬರೇ ಅಡ್ಡ ಹೇಳ್ತತಿವ ನಮ್ ಗೌಡ, ಬ್ಯಾಡದ. ಸುಮ್ನೆ ಲಕ್ಷ್ಮಕ್ಕ, 50 ಕೆಜಿ ತಗೋಬೇಕು ಯಾರವರ ಶೇಂಗಾನ ತಗೊಂಡ ಉಷ್ಟ್ರು 10-10 ಕೆಜಿ ಹಂಚ್ಕೊಳ್ಳೋಣ ಸುಮ್ನೆ. ಯವ್ವ ಹೌದ್ ತಗೋಲೇ ರೇಣಿ, ಕೊಂಡದ್ ಶೇಂಗಾ ಈಡಾಗೋದಿಲ್ಲ. ಹಂಗ ಮಾಡು ಈ ವರ್ಷ ಯಾರವರ ಇದ್ರ ಕೇಳಿಟ್ಕೋ ಚಲೋ ಕಾಯಿ. ಹೌದ್ ತಗೋರಿ ಲಕ್ಷ್ಮೀಂದ ಅಕ್ಕ, ಕೇಳ್ರಿ ಮತ್ತೆ ಎಲ್ಲಾರು 10-10 ಕೆಜಿಗ ತಗೊಂಡ್ ಬಿಡೋನು. ಅಲ್ಲ, ಉಪ್ಪಿಟ್ಟು ಮಾಡು ಶೇಂಗಾ ಚಟ್ನಿ ಬೇಕ, ಅವಲಕ್ಕಿ ಮಾಡು ಶೇಂಗಾ ಚಟ್ನಿ ಬೇಕ, ಚಪಾತಿಯಾಗ ರೊಟ್ಟ್ಯಾಗ ಅಂದಾಗ ದರ್ವಂದ್ರಾಗೂ ಬೇಕ ಶೇಂಗಾ ಚಟ್ನಿ. ಹಾ, ಶೇಂಗಾನಾರ ಹಿರ್ಕೊಂಡ್ ಹೊಕ್ಕ ವರ್ಷ ಹಾಕನಪ ಒಟ್ಟು ಮನಿ ಪೂರ್ತಿಕಂದ್ರ ಏನ್ ತಲಿ ಹುಡಿಸ್ತಾ ನಮ್ ಗೌಡ. ಯವ್ವ ಬೇಡವಾ, ಕೊಂಡ ತಿನ್ನೋದ್ ಬೇಷನ್ ಬೇ ಹೊಲ ಮಾಡಿ. ಯವ್ವ ಅವಕ್ಕೇನ್ ಗೊತ್ತಿರ್ತದ ಬಿಡು, ತಿನ್ನದಂದ ಗುರ್ತ ಎಟ್ ಹೊಕ್ಕತಿ ಏನು ಲೆಕ್ಕನ ಇಲ್ಲ. ಲಕ್ಷ್ಮಕ್ಕ ಇಲ್ಲೇ ಅಡ್ಡ ಬಿದ್ದು ಹೋಗನ್ ಬರ ಯವ್ವ. ಯವ್ವ ಬ್ಯಾಡವಾರ್ಲಿ ಪಾರಿ, ಅಲ್ಲಿ ಹೊಲ್ದಾಗ ಕಾಂತಾರ ಯಾರ ಮನಿಯರವ್ರು, ತಣ್ಣಗ್ ರೋಡ್ ಇಡೋದು ಹೋಗನ್ ಬಾರ ಯವ್ವ, ಎದಕ್ ಬೇಕಾಗೈತಿ? ಲಕ್ಷ್ಮಕ್ಕ ಎಲ್ಲಾರು ಒಂದ್ 20-20 ರೂಪಾಯಿ ಹಾಕಿ ಬಜ್ಜಿ ಮಾಡೋಣಂತ. ಹೌದ್ ನೋಡ್ಲೆ ರೇಣಿ, 20-20 ರೂಪಾಯಿ ಹಾಕಿ ಬಜ್ಜಿ ಮಾಡೋಣ. ಆದ್ರ ನಮ್ಮ ಮನೆ ನಮ್ಮ ಅತ್ತಿ ಇರ್ತಾಳ ಯವ್ವ, ಯಾರ ಮನೆ ಮಾಡೋಣ? ಯವ್ವ ನಮ್ಮ ಮನ್ಯಾಗೂ ನಮ್ಮ ಅತ್ತಿ ಮಾವ ಇರ್ತಾರ ಲಕ್ಷ್ಮಕ್ಕ, ಸುಮ್ನೆ ಪಾರಕ್ಕನ್ ಮನೆ ಮಾಡ್ಬೇಕ, ಯಾರ್ದಕ್ ನಿಗ್ರಹನ ಇಲ್ಲ. ನೋಡಿಕಿನ ಕ್ವಾಣಿನ ನಮ್ಮ ಮನೆ ಮಾಡ್ಬೇಕಂತ. ಯವ್ವ ಲಕ್ಷ್ಮಕ್ಕ ನಮ್ಮ ಮನೆ ಮರೇಬೇಡ ಯವ್ವ, ನನ್ನ ಗಂಡ ನೋಡಿಲಿ ಅತ್ತಿ ಮಾವನ್ಕಿಂತ ಬಲ ಐತಿ, ಒಂದ್ ನಮನಿ ಸಣ್ಣ ಇದ್ದಂಗ, ಮರೇ ಬೇಡವಾ ಯವ್ವ, ಯಾರ್ದಾರ ಮನ್ಯಾಗ ಮಾಡ್ರಿ. ನಮ್ಮ ಮನ್ಯಾಗ ಏನ ಬೇಡ ಅನ್ನಂಗಿಲ್ರಿ, ಮಾಡ್ತೇವ್ ಖರೆ, ನಮ್ಮ ಅತ್ತಿ ಮಾಡಿಂದ ತಿನ್ನಾಕ ಕೊಡಂಗಿಲ್ಲ, ಜಿಬ್ ಹಡ್ರ. ಯವ್ವ ಲಕ್ಷ್ಮೀಂದ ಅಕ್ಕ ಹೋಗ್ಲಿ ಬಿಡ್ರಿ, ನಮ್ಮ ಅತ್ತಿಗ ನಾಳೆ ಊರ್ಗ ಹೊಂಟಾರ, ಮತ್ತೆ ಸಂಜೆಕ ಮಾಡೋಣ ನಮ್ಮ ಮನ್ಯಾಗ. ನಿಮ್ಮ ಅತ್ತಿ ಊರ್ಗ್ ಹೊಂಟ ಅನ್ಲೇ ಪಾತವ, ಬೇಷಾತ್ ಬಿಡ, ನಿಮ್ಮ ಮನ್ಯಾಗ ಮಾಡೋಣಂತ ಆರಾಮ್, ಯಾ ಚಿಂತಿನೇ ಇಲ್ಲ. ನಾಳೆ 12 ಗಂಟೆ ಬಸ್ಸಿಗೆ ಹೋಗ್ತಾಳ್ರಿ ನಮ್ಮ ಅತ್ತಿಗ ಮತ್ತ ಮಗಳ ಕಡೆ, ನೀವ 4 ಗಂಟೆಗೆ ಬರ್ರಿ ಮಾಡೋಣಂತ ಬಜ್ಜಿಗ. ಬೇಷಾತ್ ಬಿಡ ಹಂಗಾರ ಪಾತಿ. ನೋಡಿಲೆ, ಒಂದಿಷ್ಟು ಮಿರ್ಚಿ ಮಾಡೋಣ, ಒಂದಿಷ್ಟು ಆಲೂಗಡ್ಡಿ ಬಜ್ಜಿ ಮಾಡೋಣ, ಒಂದಿಷ್ಟು ಉಳ್ಳಾಗಡ್ಡಿ ಬಜ್ಜಿ ಮಾಡೋಣ, ಆಮೇಲೆ ಹಾಲು ತರ್ತೇನೆ ನಾ ಒಂದ್ ಚರಿಗೆ, ಮಸ್ತಾಗಿ ಕೇಟಿ ಮಾಡಿ ಕುಡಿದು ಬರೋಣಂತ. ಲಕ್ಷ್ಮಕ್ಕ 20 ರೂಪಾಯಿ ಭಾಳ ಆಕತಿ, 10 ರೂಪಾಯಿ ಹಾಕೊಂಡ್ ತಗೋ, 50 ರೂಪಾಯಿ ಆಕತಿ. ಅಲ್ಲ ಲೇ ಪಾರಿ, 50 ರೂಪಾಯಿದಾಗ ಹಿಟ್ಟು ಎಣ್ಣೆ ಹೆಂಗ್ ತರ್ತಿ ನೀನು? ಹಾ, ಎಲ್ಲ ಊರ್ದ ಹೇಳ್ತತಿ, ಏನಾತಿ 20-20 ರೂಪಾಯಿ ಭಾಳನ? ಅಲ್ಲ ಪಾರಕ್ಕ, ಹೋಟೆಲ್ನ್ಯಾಗ 10 ರೂಪಾಯಿಗೆ ಒಂದ್ ಮಿರ್ಚಿ ಅದಾವು. ಹಾ, ತರ್ಸಿದ್ರೆ 2 ಮಿರ್ಚಿ ಬರ್ತಾವು, ಇಲ್ಲಾದ್ರೆ ಇಷ್ಟಕ್ಕಷ್ಟಕೊಂಡ ಬಜ್ಜಿ ಬರ್ತಾವು, ಮತ್ತ 20 ರೂಪಾಯಿ ಭಾಳ ಆಕತ್ತಂತೀಯಲ್ಲ. ಇವ ಹೋಲ್ ಬಿಡು, ಕೊಡ್ತಾನಿ ಮಾಡುವಂತ್ರಿ. ಮತ್ತ ಬಜ್ಜಿ ಉಳಿದ್ ಬಂದ್ರ ನನಗೋಸ್ ಮನಿ ಕಟ್ಟಿ ಕೊಡ್ಬೇಕು ನೀವು. ಅಲ್ಲಲೇ ಪಾರಿ, ನಿಂದು ಒಂದ್ ದೊಡ್ಡ ಕತಿನ, ಮನ್ಯಾಗ ಮಾಡಿ ರಾಮಾಯಣ ಮಾಡೋದ್ ಬೇಡ ಅಂತ ಹೇಳಿ ಗಪ್ಚುಪ್ ಮಾಡಿ ತಿನ್ನಾಕೊಂಟೇವೆ, ಮತ್ತ ಮನಿ ಕಟ್ಟಾಕ ಎಲ್ ತರ್ತಿದಿ? ನಮಗರ ಸಾತ್ರ ಸಾಕಾಗೈತಿ. ಮತ್ತ ನನಗಂತ್ರು ಬಜ್ಜಿಗ ಚಂದ ಮಾಡಾಕ್ ಬರಂಗಿಲ್ಲ, ಯಾರ್ ಮಾಡ್ತೀರಿ? ಜಲ್ದಿ ಬರ್ರಿ ಒಂದ್ ಸ್ವಲ್ಪ. ಯವ್ವ ನಮ್ಮ ಅತ್ತಿ ಕಣ್ ತೆಪ್ಪಿಸಿ ಎಟ್ಟತ್ತಿಗೆ ಬರ್ತೇನೆ ಏನವ ಯವ್ವ, ನಾನು ನೋಡ್ತೇನೆ ತಗೋ, ದೌಡ್ ಬಂದೆ ಅಂದ್ರ ನಾನ ಮಾಡ್ತೇನೆ. ನಮ್ಮ ಮನ್ಯಾನವ 4:30 ಬರ್ತಾನ್ರಿ, ಅವ್ನ್ ಕೊಟ್ಟು ಚಾಪ ಕೊಟ್ಟು ಬರ್ಬೇಕಂದ್ರ 5 ಗಂಟೆ ಆಗೇ ಬಿಡ್ತೈತ್ ನಂದು. ನೋಡ್ತೇನೆ ತಗೋರುವ, ನಂದು ಹರೇ ಮುಗಿದ್ ದೌಡ್ ಬಂದೆ ಅಂದ್ರ ಮಾಡ್ತೇನೆ. ಯವ್ವ ನಾ ಖಾಲಿನ ಅದೀನಿ, ಬರ್ತೇನೆ ಬಿಡು ಪಾತಿ, ಬಂದು ಬಜ್ಜಿ ಮಾಡ್ತೇನಂತ ನಾ ಎಲ್ಲ. ಯವ್ವ ಈ ಪಾರಿ ಕೈಯಾಗ ಬಜ್ಜಿ ಮಾಡಕ್ ಕೊಡುದ? ಯವ್ವ ನೆಟ್ಟಗ್ ಮಾಡ್ಬೇಕಲ್ಲ ತಾಯಿ, ಈಕಿ ಹಿಂದಗಡೆ ಕೊಚ್ಚ ಕೊಚ್ಚ ಬಾಳೆ ಈಕಿದ.
ಯವ್ವ, ಈಕಿ ಕೈಯಾಗಿನ ಬಜ್ಜಿ ತಿಂದಂಗ ಆತ್ ಬಿಡು ನಾವು ಜಲಮ್ದಾಗ. ಪಾರಕ್ಕ ಬಜ್ಜಿ ಮಾಡ್ತೀನಂತಾಳ, ಒಬ್ರಿಗೆ ಅಕ್ಕವ ಇಬ್ಬರಿಗೆ ಅಕ್ಕವ ಯಾರಿಗ್ ಗೊತ್ತ. ಯವ್ವ, ಈ ಪಾರಂದು ಅಕ್ಕ ಏನ್ ಗಡಬಡ ಗೋಟಾಲ ಮಾಡ್ತಾರೋ ಗೊತ್ತಿಲ್ಲ. ಈ ಪಾರಿ ಕೈಯನ್ ಬಜ್ಜಿ ಎಲ್ಲರಿಗೂ ಸಿಗ್ತಾವ ಅನ್ನೋದು ಭ್ರಮೆ. ಈ ಪಾರಿ ಹೋಗೋಕ್ಕಿಂತ ಮುಂಚೆ ನಾನ ಹೋಗಿ ಹಿಟ್ಟು ಕಲಸ್ತಾನೆ. ಲಕ್ಷ್ಮಕ್ಕ, ನಿನ್ನೆ ಪಾರಕ್ಕನ ಗಂಡ ಜಗ್ಗ ಕುಡ್ದು ಬಂದಾನ, ನೀನ ನಿಲ್ಲಾಕ ಬರುವಲ್ದು. ಹೌದ್ಲಿ ರೇಣಿ, ಒಮ್ಮೆಮ್ಮೆ ಅಳತ್ ಗೆಟ್ಟು ಕುಡಿತಾನ ಯವ್ವ. ತಾನರ ಸಗತ್ ಗೆಟ್ಟವ ಅದಾನ. ಆ ಯವ್ವ, ಎದಕ್ ಬರ್ತತಿ? ಎಲ್ಲರ ಬಿದ್ದು ಊನಾದ್ರ ಏನ್ ಮಾಡಿ? ಅಲ್ಲಲ್ಲೇ ರೇಣಿ, ಮನ್ಯಾಗ ಆಗಿದ್ದು ನಾವು ಜೀವ ತಡೆಯಂಗಿಲ್ಲ. ಓಡಿ ಬಂದು ಹಿಂಗಾತ್ ನೋಡ್ ನಮ್ಮ ಮನ್ಯಾಗ ಅಂತ ಹೇಳಿ ಒಬ್ರಿಗೊಬ್ರು ಹೇಳ್ಕೊಂತವಿ. ಮೊದ್ಲ ಕೆಟ್ಟ ಜಿಬ್ಬು ಪಾರೇಕಿ. ಲಕ್ಷ್ಮಕ್ಕ, ನೋಡಕಿನ್ ಹೆಂಗ್ ಬಾಯಿ ಬಿಡಿಸ್ತಾನೀಗ. ಪಾರಕ್ಕ, ನಿನ್ನೆ ನಿಮ್ಮ ಮನ್ಯಾನವ ಯಾ ನಮ್ನಿ ಕುಡಿದು ಬಂದಾನ ಯವ್ವ? ಯಾವ್ದಾರ ಪಾರ್ಟಿ ಗಿಟಿ ಮಾಡಕ್ ಹೋಗಿದ್ನ ಏನ? ಯವ್ವ, ಹಡಿಬಿಟ್ಟಿ ರೇಣಿ, ಈಕೇನ ಬೆಳ ಬೆಳತನ ಮಕ್ಕೊಂತಾಳ ಏನಿಲ್ಲ ಯವ್ವ. ನಮ್ಮ ಮನ್ಯಾನವ್ ಕುಡಿದು ಬಂದಾಗ 2 ಗಂಟೆ ಆಗೈತಿ. ಯವ್ವ, ಹೆಚ್ಚಿನ ಮಿಂಡ್ರಗಾಳದಳ ಬಾಯ್ಕಿ. ಮಂದಿದು ಕೆದರ್ತಾಳಕಿ ಪಾರವ್ವ ನೋಡು, ತನ್ನ ಮನ್ಯಾಗ ಒಂದ್ ಈಟು ಬಾಯಿ ಬಿಟ್ಟಿಲ್ಲ. ನನ್ ಗಂಡಾಗ ಹೇಳ್ತಾಳ ಮತ್ತ ಕುಡ್ಕಾಗ ಕುಡ್ಕಾಗ ಅಂತ. ಮತ್ತ ಈಕಿ ಗಂಡಾಗ ಏನ ಮತ್ತ ಜ್ಯೂಸ್ ಕುಡ್ದು ಬಂದಾರು 2 ಗಂಟೆಕ. ರೇಣಿ, ಕೊಜ್ಜ ಬಿಡ್ಲೆ ನೀನ. ನನ್ನ ಗಂಡ ಬಂದಾಗ 2 ಗಂಟೆ ಆಗೈತೆ ಪಿಸ್ರಿ, ನೀ ಏನ್ ಮಾಡಾಕತ್ತಿದ್ದಿ 2 ಗಂಟೆಗೆ ಮನೆಯಿಂದ ಹೊರಗ ಕುಂತ? ಅಲ್ಲ ಪಾರಕ್ಕ, ರಾತ್ರಿ ಕರೆಂಟ್ ಹೋಗಿದ್ದಿಲ್ಲನೆ? ಫ್ಯಾನ್ ಇಲ್ಲಂದ್ರ ನಿದ್ದಿನ ಬರಂಗಿಲ್ಲ ನನಗ. ಅದಕ್ಕ ನನ್ನ ಗಂಡ ನಾನು ಮ್ಯಾಳ್ಗಿ ಮೇಲೆ ಮಕ್ಕೊಂಡಿದ್ವಿ. ಒಂದತಿ ಕದಾ ಬಡೆ ಸಪ್ಪಳ ಆಗಾಕತ್ತತಿ, ನೋಡ್ತೀನಿ ನಮ್ಮ ಮನಿ ಬಾಗ್ಲ ಬಡಾತನ್ ನಿನ್ ಗಂಡ. ಯವ್ವ, ಈಕಿ ರೇಣಿ ನಿಚ್ಚಳದ ಬಿಡ್, ರಾತ್ರಿ ಎಲ್ಲಾ ನೋಡ್ಯಾಳಂಗಾರ ಆಗಿದ್ದ. ರೇಣಿ, ನಿಮ್ಮನಿ ಬಾಗ್ಲ ಬಡಿಯಾಕತ್ತಿದ್ನ? ಹೂನ ಲಕ್ಷ್ಮಕ್ಕ, ಪಾರಿ ಅಂತಾನ ದಬ್ ದಬ್ ಬಡಿತಾನ ಕದಾನ. ಹಾ, ಮತ್ತ ಪಾರಿ ಅಂತ ಒದರ್ತಾನ, ದಬ್ ದಬ್ ಬಡಿತಾನ ಕದ. ಅಲ್ರಿ ಪಾರಂದು ಅಕ್ಕ, ನಿಮ್ದ ಮತ್ತ ಗಂಡಾಗು ಯಾರ್ ಮನಿ ಅಂತ ಗೊತ್ತ ಸಿಗ್ಲಾರ್ದಂಗ್ ಕುಡ್ದಾರು. ಅಯ್ಯ ಬಾರಿ, ನಿನ್ನ ಗಂಡ ಏನ್ ಕುಡಿಯಂಗಿಲ್ಲ ಪಾಪ, ಏನು ಗೊತ್ತಿಲ್ಲ ನೀನ್ ಕುಡ್ಕುರ್ದ. ಹಿಂದಾಗಡೆ ಏನಾತ್ಲೇ ರೇಣಿ? ಹಿಂದಾಗಡೆ ಏನ ಲಕ್ಷ್ಮಕ್ಕ, ಬರಗ್ಗನ ಕದಾ ತೆಗೆದು ಪಾರಕ್ಕ ಹೊರಗ್ ಬಂದ್ಲ. ಬಂದಕ್ಕೆ ದರ ದರ ಆಕಿ ಗಂಡನ್ನ ಎಳ್ಕೊಂಡು ಹೋದ್ಲು ಒಳಗ. ಯವ್ವ, ನಾನು ಸುತ್ತಮುತ್ತಲು ನೋಡೇನಿ, ಒಂದಿಟ್ಟು ಮ್ಯಾಳ್ಗಿ ಮೇಲೆ ಕಣ್ಣು ಹಾಸ್ಲಿಲ್ಲ ನೋಡ ಯವ್ವ. ಇದು ಹೋಗಿ ಹೋಗಿ ಮ್ಯಾಳ್ಗಿ ಹತ್ತೈತಿ ಮೂಳಿ. ಹೌದನ್ಲೇ ಪಾರಿ? ಯವ್ವ ಲಕ್ಷ್ಮಕ್ಕ, ಹೌದನ್ಲೇ ಪಾರಿ ಅಂತ ಎಷ್ಟ್ ಚಂದ ಕೇಳಾಕತ್ತಿಯಲ್ಲ, ಎಲ್ಲಾರ್ ಮನ್ಯಾಗ ಅದಕತ್ತಿ ತಗೋ. ಏ, ನಿನ್ ಗಂಡ ಪಾರ್ಟಿ ಮಾಡಿ ಬರುದಿಲ್ಲ ಲೇಟಾಗಿ ಕುಡುದು? ಅಷ್ಟ ಯಾಕ, ನಿನ್ ಗಂಡ ಕುಡುದು ಮನಿ ಬಾಗಲ್ದಾಗ ನಿಂತ ಮನಿ ಮುಂದಿನ ಕಂಬ ಎಣಸ್ತಾನ, ಇದು ನಮ್ಮ ಮನಿ ಹೌದಾ ಅಲ್ಲ ಅಂತ ಗುರ್ತ್ ಹಿಡಿಯಾಕ. ಪಿಸರಿ ನೀನೆ, ನನ್ನ ಗಂಡ ನಮ್ಮ ಮನಿ ಬಾಕಲ್ದಾನವ ಕಂಬ ಎಣಸ್ತಾನ. ನಿನ್ನ ಗಂಡ ನಂಗೆ ಹೋಗಿ ಬ್ಯಾರೆದರ ಬಾಕ್ಲಕ್ಕ ದಬ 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 ಬಡಿಯಂಗಿಲ್ಲ. ಆದ್ರೂ ಇಂಥ ಸುದ್ದಿ ನಮ್ಮ ರೇಣಕ್ಕನ ಕಣ್ಣಿಗೆ ಬೀಳ್ತಾವ ಯವ್ವ. ಯಾವ್ದು ಗೊತ್ತಿಲ್ಲ ಅನ್ಕೊಂಡಿರ್ತೇವಲ್ಲ, ಅದು ಗೊತ್ತಾಗೇ ಬಿಟ್ಟಿರ್ತದ ಅಕ್ಕಿಗೆ. ನೋಡ್ರಿ, ಈ ರೇಣುಂದು ಅಕ್ಕಾಗ ಮತ್ತ ಅವ್ರ ಗಂಡ ಕುಡೋದು ಬಂದು ಗದ್ಲ ಮಾಡ್ತಾರೋ ಅಂತ ಗೊತ್ತಿತ್ತ ಏನ, ಮ್ಯಾಲ್ಗಿಗ ಹತ್ತಿ ಎಲ್ಲಾ ನ್ಯೂಸ್ಗೆ ಕ್ಯಾಪ್ಚರ್ ಮಾಡ್ಯಾರು. ಏ ಬಗ್ಗು, ನಿನ್ ಗಂಡ ಏನ್ ಕುಡಿಯೋದಿಲ್ಲನ? ಬಾರಿ ಸಾಚಾ ಗಂಡ, ಎಷ್ಟು ಚಂದ ಮಂದಿ ಕೆದರ್ತಾ ನೋಡು. ನನ್ನ ಗಂಡ ಕುಡಿದ್ರು ಬ್ಯಾರೆದ್ರ ಮನಿಗೆ ಹೋಗಿ ಕದ ತಟ್ಟಂಗಿಲ್ಲ. ಏನ ಪರಕ, ನಮ್ಮ ಮನಿ ಕದನ ತಡ್ತಾನ. ಯವ್ವ ರೇಣಿ, ಪಾರಿ, ಇವ ಕುಡ್ಕುರ್ ಬಾಳೆನಾಟ ಹಾಗುಂಡಿ ಬೀಳುವಲ್ರಕ್ಕ. ಹೋಲ್ ಬಿಡಿ, ಇನ್ ಕೆಲ್ಸ ನೋಡೋಣ ಯವ್ವ.
ನಮ್ಮ ಅತ್ತಿಗ ಮನಿಗ ಬಿಟ್ಟು ಹೋದ್ರ ಎಷ್ಟು ಚಂದ ಇರ್ತೈತಿ ನೋಡ್ರಿ, ಮನಿಗ ತಣ್ಣಗಿರ್ತೈತಿ. ಮತ್ 4 ದಿನಾಗ ಹೇಳೋಗ್ಯಾಳ ಇರುದು, ಮತ್ ಒಂದ್ 8 ದಿನಾಗ ಇದ್ಬಿಟ್ರ ಭಾಳ ಚಂದ ಇರ್ತೈತಿ ನೋಡ್ರಿ, ನಂಗ ಆರಾಮ್ ಆಗ್ತೈತಿ. ಇವತ್ತ ಎಲ್ಲಾರ್ಗು ಮತ್ತ ಬಜ್ಜಿಗ ಮಾಡಿ ಪಾರ್ಟಿಗ ಮಾಡಾಕತ್ತೀವಿ, ಭಾಳ ಮಸ್ತ್ ಆಗ್ತೈತಿ ನೋಡ್ರಿ. ಅಥವಾ ಆತ ಹೊರೇವ. ಹ್ಞೂನ್ರಿ ಪಾರುಂದಕ್ಕ, ಮತ್ತ ಎಲ್ಲಾರು ಬಂದ್ರ ಬಜ್ಜಿಗ ಮಾಡ್ಬಿಡುನು. ಯವ್ವ ಪಾತವ, ಅವ್ರ ಯಾವಾಗಾರ ಯಾಕೆ ಬರವಲ್ರಕ ಹಾರೆ ಆದಂಗ ಒಬ್ಬೊಬ್ರ ಒಬ್ಬೊಬ್ರ ಬರ್ತಾರ. ನಡಿ ಹಿಟ್ಟು ಕೊಡೋ ಕಲಸ್ತೇನೆ ನಡಿ. ಈ ಖಂಜೀಸ್ ಪಾರುಂದ ಅಕ್ಕನ ಕೈಯಾಗ ಬಜ್ಜಿಗ ಮಾಡ್ಕೊಟ್ರ ಮತ್ತೆ ಎಷ್ಟ್ ಮಂದಿಗೆ ಮಾಡ್ತಾರು? ಹಾ, ಒಬ್ಬರಿಗೆ ಆಗ್ತೈತೆ ಏನಿಲ್ಲ, ಸುಮ್ನೆ ಇವ್ರಗ ಮಾತ್ನ್ಯಾಗ ಕುಂದರ್ಸಿ ಎಲ್ಲಾರು ಬಂದಿಂದ ಮಾಡ್ಬೇಕು. ಪಾರುಂದು ಅಕ್ಕ ಏನ್ ಅರ್ಜೆಂಟ್ ಕೈತಿ ತಡೀರಿ ಮತ್ತೆ ಮಾಡುನಂತ. ಯಾಕ್ಲೇ ಪಾತಿ ನಿಮ್ಮತ್ತಿ ಊರ್ಗ್ ಹೋಗ್ಯಾ ಇಲ್ಲ ಮತ್ತದ ನಮ್ಮ ಮನ್ಯಾಗ? ಏ ಇಲ್ರಿ ಪಾರುಂದು ಅಕ್ಕ, 2:30 ಬಸ್ಸಿಗ ಹೋಗ್ಯಾರ್ರಿ ನಮ್ಮ ಅತ್ತಿಗ. ಮತ್ತ ಅವ್ರದ ಟೆನ್ಷನ್ಗ ಇಲ್ಲ, ಮತ್ತ ನನ್ಗಿರೋದು ನಿಮ್ದ ಟೆನ್ಷನ್ಗ. ನಿಮ್ಮತ್ತಿ ಹೋಗ್ಯಾನ ಬೇಷಾತ್ ಬಿಡು. ಅಲ್ಲೇ ಹಿಟ್ಟು ಎಣ್ಣೆ ಕೊಡ್ಲೆ, ಟೆನ್ಷನ್ ಅಂತೀಯಲ್ಲ, ನಿನಗೆ ಯಾಕೆ ಟೆನ್ಷನ್ ಮಾಡ್ಕೊಂತಿ, ನಾ ಮಾಡ್ತೇಂತ. ಈ ಪಾರುಂದಕ್ಕ ಎಷ್ಟು ಬಜ್ಜಿ ಮಾಡ್ತಾರು ಮಾಡಿ ಇಡ್ಲಿ, ಮತ್ತ ಆಮೇಲೆ ಇನ್ನೊಂದ್ ಸ್ವಲ್ಪ ಹಿಟ್ಟು ಕಲಸಿ ಮಾಡಾಕ್ ಬರ್ತೈತಿ, ಮತ್ತ ಇಲ್ಲಂದ್ರೆ ಇವ್ರು ಕೇಳಂಗಿಲ್ಲ. ಬರ್ರಿ ಪಾರುಂದಕ್ಕ, ಹಿಟ್ಟಗ ಎಣ್ಣಿಗ ಕೊಡ್ತೇನಿ. ಈ ಪಾತಿ ನಾ ಜಿಬ್ಬದೇನಂತ ಹೇಳಿ ನನ್ನ ಕೈಯಾಗ ಬಜ್ಜಿ ಮಾಡಾಕ್ ಕೊಡಾಕ ಹಿಂದ ಮುಂದ ನೋಡಾಕ್ ಕುಂತಾಳ. ನನ್ನ ಮನ್ಯಾಗ ಜಿಬ್ಬತನ ಮಾಡ್ತಾನಿ, ಮಂದಿ ಮನ್ಯಾಗ ನಾ ಯಾಕ್ ಮಾಡಕ್ ಹೋಗ್ಲಿ ಜಿಬ್ಬತನ? ನೋಡಿ ಇವತ್ತ ನಿನ್ನ ಮನ್ಯಾಗ ಎಣ್ಣೆ ಹಿಟ್ಟು ಖಾಲಿ ಮಾಡ್ಲಿಕ್ರ ನಾನು ಪಾರವನ ಅಲ್ಲ. ಏನಿಲ್ಲ ಅಂದ್ರೂ 1 ಕೆಜಿ ಹಿಟ್ಟು ಕಲಸ್ತೇನಿ, 2 ಕೆಜಿ ಎಣ್ಣೆ ಆಗಿ ಮಾಡ್ತಾನಿ. ಪಾರಂದಕ್ಕ ಗ್ಯಾಸಿನ ಕಟ್ಟಿ ಮ್ಯಾಗು ಎಣ್ಣಿಗ ಐತ್ರಿ, ಮತ್ತ 1 ಕೆಜಿ ಹಿಟ್ಟಗ ಐತಿ, ಮತ್ತ ಒಂದ್ ಅರ್ಧ ಕೆಜಿಗ ಕಲಸ್ಬಿಡ್ರಿ. ಮತ್ತೆ ಬಹಳ ಮಂದಿ 5 ಮಂದಿ ಆಗ್ತೀವಿ, ಮತ್ತ ಅಂದ್ರ ಸಾಲ್ತಾವು. ಹ್ಞೂ ಆತ್ ತಗೋ. ಜಗ್ಗೋಸ್ ಬಜಿ ಮಾಡಿ ಏನ ಇನ್ನು ಒಂದ್ ವರ್ಷ ಬಜಿ ತಲಬಾಗಿರ್ಬಾರ್ದ ಹಂಗ ಮಾಡ್ತೇನೆ ಇವತ್ತ. ಯಾಕಂದ್ರಿ ನನಗ ಇವತ್ತ ಒಂದ್ ನಮನಿಗ ಆಗಾಕ್ ಕುಂತೈತಿ, ಹೆದರ್ಕಿ ಹೆದರ್ಕಿ ಆದಂಗ. ನಮ್ಮ ಅತ್ತಿಗ ಊರ್ಗ್ ಹೋಗ್ಯಾರು, ಮತ್ತ ನಮ್ ಗಂಡಾಗ 2 ದಿನ ಬಿಟ್ಟು ಬರ್ತಾರು. ಮತ್ತೆ ಎದಕ್ ಟೆನ್ಷನ್ ಮಾಡ್ಕೋಬೇಕು, ಸುಮ್ಮನೆ ಬಜ್ಜಿದ ಪಾರ್ಟಿಗ ಮಾಡಿ ತಿನ್ಬೇಕು. ಇವತ್ತ ಹಾಡ್ ಹಾಡಾಕ ಮನ್ಸಾಗೈತ್ ನೋಡ್ರಿ. ಡಮ್ ಡಮ್ ಡೋಲಕನ್ ಬಾಜೆ ಡೋಲಕನ್ ಬಾಜೆ ಡಮ್ ಡಮ್ ಡೋಲು ಬಾಜೆ ಡಮ್ ಡಮ್. ನೋಡ್ರಿ ಈಕಿ ಬೇವರ್ಷಿ ಬಹುಗ ಮತ್ತ ಅತ್ತಿಗ ಊರ್ ಕಳಸಿ ಮತ್ತ ಢಮ್ ಢಮ್ ಡೋಲ್ ಬಾಜಾ ಕುಂತಾಳ ನೋಡ್ರಿ ಮನ್ಯಾಗು. ಡೋಲ್ ಬಾಜೆ ಏ ಹರಾಮಿ ಪಾಗಲ್ ದಿವಾನಿ ಕ್ಯಾ ಹುವಾ ತುಜೆ, ಡೋಲ್ ಬಾಜು ಕ್ಯಾ ತೇರಾ ಸೀರ್ ಕೋ ಏಕ. ನಮ್ಮ ಅತ್ತಿ ಒದರ್ದಂಗಾತು. ಒದ್ರಂಗ ಆಗಿಲ್ಲ, ಹ್ಯಾಚ್ ಟೇರ್ಕು ಅಲ್ಡಾರಿ ತುಜೆ. ಇದೇನ್ರಿಪ್ಪ ನಮ್ದ ಸಾಸ್ಕು ಹಾಟ್ ಹೋಕು ಮರ್ಕು ಬಿ ದೆವ್ವ ಬನ್ಕು ಘರ್ ಮೇ I ಕ್ಯಾ ದೇಕಿನಿ ಭೋಸಡಿ ಕಿ ಸಾಸ್ ಕೋ ದೆವ್ವ ಬೋಲ್ತಿ. ಇವ್ರ ನಕಲಿ ದೆವ್ವಾಗಲ್ರಿ, ಅಸಲಿ ದೆವ್ವಾಗ. ये क्या कर रही है, हाथ ऊपर उठा को नहीं वो क्या क्या है कि ये हलकट बेवरसी दे बहू ಮತ್ತ ಕ್ಯಾ ಬಿಡ, ಮತ್ತ ಕೈಗ ಕೆಳಗ್ ಮಾಡಿ ಸರಳ ಹೋಗಿ ಚಾಗ ತಗೊಂಡ್ ಬಾ ಬಿಸಿ ಬಿಸಿ. ಅಲ್ಲ ಮತ್ತೆ ನಿಮ್ಗ ಮಗಳಗ ಊರಿಗೆ ಹೋಗಿಲ್ಲ ನೀನೆ? ಇವ ಎಲ್ಲ ಬಜ್ಜಿ ಮಾಡಿಟ್ಟೆ, ಚಾ ಒಂದ್ ಇಟ್ನೆ ಅಂದ್ರ ಆತ್ ನೋಡ, ಅವ್ರು ಬರೋ ಟೈಮ್ ಆಕತಿ, ಎಲ್ಲಾರು ಕುಂತು ತಿನ್ಬೋದು. ಗೈತಿಗೆ ಬಸ್ ಸ್ಟ್ಯಾಂಡ್ ಬಿ ಬಸ್ನ್ಯಾಗ ಇಷ್ಟು ಗದ್ದಲಿತ್ತು, ಮತ್ತ ಕಂಡಕ್ಟರ್ಗೂ ಹೇಳಿದ ನೋಡ ಹಣ್ಣನ್ ಮುಕ್ಕಿ ಅದಿ, ಮತ್ತ ಬಿದ್ದ ಏನಾರ ಕಾಲ್ಗಿಲ್ ಮುರ್ಕೊಂತಿ ಬ್ಯಾಡ, ಇವತ್ ಬಹಳ ಗದ್ದಲ್ ಐತಿ, ನಾಳೆ ಹೋಗುವಂತಿ ಹೋಗ್ ಮನಿಗ ಅಂತ ಕಳ್ಸಿದ್ರು. ಅಲ್ಲ ಪಾತಿ ನಮ್ಮತ್ತಿ ಊರ್ಗ್ ಹೋಗ್ಯಾಳಂದ್ಲು, ಯವ್ವ ಅವ್ರತ್ತಿ ಹೊಳ್ ಬಂದತಲ್ಲ ಯವ್ವ.
ಏನಾರ ಯಾಕಾಗ್ಲಿ ನನ್ನ ಪಾಲಿನ ಬಜಿ ನಾ ತಿನ್ಬೇಕ ಇವ್ರ ಜಗಳ ಮಾಡೋದ್ರಾಗ. ಅಯ್ಯೋ ಕಂಡಕ್ಟರ್ದ ಮುಂಡಿಗ ಮುಚ್ಲಿ, ಮತ್ತೆ ಎಲ್ಲಾರ ಸಂಧ್ಯಾಗ ನಿನ್ಗ ನಿಂದರ್ಸ್ಕೊಂಡ್ ಹೋಗ್ಬಾರ್ದು. ಮತ್ತ ಅವ್ನ ಹೆಂಡತಿಗ ರಂಡಿಗ ಆಗ್ಲಿ, ಮತ್ತ ಎದಕ್ಕ ನನಗ ಇದಿ ಮಾಡಾಕು ಮತ್ತ ವಾಪಸ್ ಕಳ್ಸ್ಯಾನು. ಮತ್ ಇವತ್ ಏನ್ ಮಾಡೋದು? ಬಜಿ ಮಾಡಾಕ್ ಕುಂತಾರ ಒಳಗ, ತಿನ್ನೋದ್ ಹೆಂಗು? ಮತ್ ಪಾರ್ಟಿ ಮಾಡೋದ್ ಹೆಂಗ? ಅಯ್ಯೋ ಪಾರಂದೊಕ್ಕ ಒಳಗ ಅದಾರು, ಮತ್ತ ಅವ್ರಿಗೆ ಇವ್ರು ನಮ್ದು ಅತ್ತಿಗ ನೋಡ್ಬಿಟ್ರ ಪಾತಿದ ಅವ್ರ ಅತ್ತಿದ ಜಗಳ ಇನ್ನ ಮುಗುದಿಲ್ಲ. ಜಗಳ ಮಾಡಿ ಅನ್ಕ್ರು ಪಾತಿ ಅಕ್ಕಿ ಪಾಲಿನ ಬಜಿ ತಿನ್ನಂಗಿಲ್ಲ. ತಡಿ ಪಾತಿ ಪಾಲಿನ ತಿಂದ ಬರ್ತೇನೆ ಹೋಗಿ. ಯಾಲ್ಕಡ್ ಗುಡ್ಡಿ ಹಾಕ್ ಚೋಡಿ ಕೌಕರ್ನ. ಏ ಹರಾಮಿ, ಎದಕ್ಕ ಇಷ್ಟ ದೊಡ್ಡ ಬಾಯಿಗೆ ತಗದ ಮತ್ತ ಮುಂಡಿಗ ಖರಾಬ್ ಮಾಡಿ? ಬಾಯಿ ತಗದ್ರೆ ನಂದು ಮುಂಡಿ ಖರಾಬ್ ಕಾಣ್ತೈತಿ. ಸುಳ್ಳು ಹೇಳ್ತಾಳ ಈಕಿ ಮುದುಕಿ. ನೀವೆಲ್ಲಾರು ಒಂದ್ ಕಮೆಂಟ್ ಮಾಡಿ ಹೇಳ್ರಿ. ಮತ್ ನಾ ಬಾಯಿ ತಗದ ನಿಂತ್ರ ನಂದು ಮುಂಡಿಗ ಖರಾಬ್ ಕಾಣ್ತೈತಿ. ನಾ ಊರ್ಗ್ ಹೋಗೇನಂತ ಡಿಸ್ಕೋ ಡ್ಯಾನ್ಸ್ ಮಾಡಾಕ್ ಕುಂತಿದ್ರು, ಈಗ ನೋಡ್ರಿ ಹೆಂಗ್ ಶಗಣಿ ಮಕ ಇಟ್ಕೊಂಡ್ ನಿಂತಾಳು. ಯವ್ವ ಇವ್ರೆಲ್ಲದಾರ? ಯವ್ವ ಮೂರು ಮಂದಿ ಇನ್ನ ಬಂದಿಲ್ಲಲ್ಲ. ರೇಣಿ, ಲಕ್ಷ್ಮಕ್ಕ, ಮೀನಾಕ್ಷವ್ವ. ಮೀನಾಕ್ಷಿ ಅನ್ಕ್ರು ಬಂದ್ಲಂದ್ರ ಅವ್ರ ಅತ್ತಿ ನೋಡಿ ಹೆದರಿ ಬರದೇ ಇಲ್ಲ ಅಕ್ಕಿ ಒಳಗ. ಮತ್ತ ಅಕ್ಕಿ ಪಾಲಿನ ಬಜಿ ಯಾರು ತಿನ್ಬೇಕ? ತಡಿ, ಅಕ್ಕಿ ಪಾಲಿನ ನಾನ ತಿಂದ್ಬಿಡ್ತೇನೆ. ಮತ್ ಸುಳ್ಳ ಕೆಡ್ತಾವು, ತುಟ್ಟಿ ಹಿಟ್ಟು ತುಟ್ಟಿ ಎಣ್ಣೆ. ಹೀಗೆ ದಿನ ಮೇ ತಾರೆಗಿನ್ರಿ ಕ್ಯಾ ಚಾ ಚಾಲೇಕ ಎಲ್ಲ ಬಜಿಗ ಮಾಡಾಕ್ ಕುಂತಾರು ಪಾರುಂದು ಅಕ್ಕ. ಅವ್ರಗ ಇಲ್ಲಿಂದ ಹೆಂಗ್ ಕಳಿಸ್ಬೇಕು, ಬಜಿಗೆ ಹೆಂಗ್ ತಿನ್ಬೇಕು? ಈ ಫ್ರೀ ಬಸ್ಗ ಮಾಡಿ ನೋಡ್ರಿ ಎಷ್ಟು ಪಜೀತಿಗ ಆಗೇತಿ ಮತ್ತ. ಇಲ್ಲಂದ್ರ ಮತ್ತೆ ಎರಡ್ ಮೂರ್ ಬಸ್ ಬರ್ತಿದ್ರ ಮತ್ ನಮ್ಮ ಅತ್ತಿಗೆ ಹತ್ತಿ ಹೋಗ್ತಿದ್ರ. ಹೊತ್ತು ಬಾಳ ಆತ, ಲಕ್ಷ್ಮಕ್ನು ಬರ್ಲಿಲ್ಲ, ಯಾರಿಗೊತ್ ಬರ್ತಾಳ ಏನಿಲ್ಲ. ಮತ್ತ ಅಕ್ಕಿ ಪಾಲಿನ ಯಾರು ತಿನ್ಬೇಕು ಬಜಿನ? ಸುಮ್ನ ಒಂದೊಂದ್ ಎರಡು ತಿಂದ ಬಿಡ್ತಾನಿ. ಲಕ್ಷ್ಮೀಂದು ಅಕ್ಕ, ರೇಣಕ್ಕ, ಮೀನಾಕ್ಷಿಂದು ಅಕ್ಕ ಬರ್ತಾರು. ಮತ್ತ ಬಜಿಗೆ ಹೆಂಗ್ ತಿನ್ನೋದು, ಮತ್ ಏನ್ ಮಾಡೋದು? ಲಕ್ಷ್ಮೀಂದು ಅಕ್ಕ ಮತ್ತ ಬಜಿಗ ಮಾಡ್ಕೊಂಡ್ ಬಂದಾರಂತ ಹೇಳಿ ಎಲ್ಲಾರ್ಗು ಹಾಕೊಟ್ಟ ಮತ್ತೆ ಚಾಗ ಮಾಡಿಬಿಡ್ತೇನಿ. ಹೌದು, ರೇಣಿ ಬರ್ತಾಳ ಕರೆ, ಅವ್ರ ಅತ್ತೆ ಅದಾಳ, ಹೆಂಗ್ ಬಜ್ಜಿ ತಿಂತಾಳಕಿ? ಸಾಧ್ಯ ಇಲ್ಲ ಬಿಡು. ಏನ್ ಮಾಡುದು ಏನ್ ಮಾಡುದು ಅಂತೀರಲ್ಲ, ಮತ್ತ ಕೆಡ್ಸಾಕ್ ಬರ್ತೈತನ್ರಿ? ತುಟ್ಟಿ ಎಣ್ಣೆ ತುಟ್ಟಿ ಹಿಟ್ಟ ತಿನ್ನಬೇಕ ಅನಿವಾರ್ಯ, ಏನ್ ಮಾಡಕ್ ಆಗುದಿಲ್ಲ. ಮತ್ತ ಸ್ವಲ್ಪ ಕುಂದರ್ರಿ ಲಕ್ಷ್ಮೀಂದು ಅಕ್ಕ ಅಂದ ಮತ್ತ ಒಂದ್ ಸ್ವಲ್ಪ ಆಗುದು ಹೊಲ ಇತ್ತ, ಹತ್ತಿಗ ಬಿಡಿಸಿ ಕೊಟ್ಟಿದ್ವಿ, ಅದಕ್ಕ ಬಜ್ಜಿ ಮಾಡ್ಕೊಂಡ್ ಬರ್ತೇನೆ ಅಂದಾರು. ಮತ್ತ ತಿಂದ ಚಾ ಕುಡಿನು ಸ್ವಲ್ಪ ಕುಂದರ್ರಿ ಸುಮ್ನ ಆರಾಮ್ಗ. ಬಜ್ಜಿ ಮಾಡ್ಕೊಂಡ್ ಬರ್ತಾರೋ ಲಕ್ಷ್ಮೀಂದು ಅಕ್ಕ, ಮತ್ತೆ ಮೊದಲ ಹೇಳ್ಬೇಕಿಲ್ಲ, ಮತ್ತ ಸುಮ್ನೆ ಚಾ ಕುಡೋದ್ ಕುಂದರ್ತಿದ್ದೆ ನಾನು. ಮತ್ ಈಗ ಹೇಳಾಕ್ ಕುಂತೇನಿ, ಕುಂದರ್ಬೇಕಿಲ್ಲ. ಬರ್ಲಿ ಬಿಡ. ಪಾತವ್ವ ಬರ್ರಿ ಲಕ್ಷ್ಮೀಂದು ಅಕ್ಕ. ಪಾತಿ ಇದೇನ್ಲೇ ನಿಮ್ಮತ್ತಿ ಇಲ್ಲೇ ಅದಾಳಲ್ಲ? ಹೌದಲ್ಲೇ ಪಾತವ್ವ, ನಿಮ್ಮತ್ತಿ ಊರ್ ಹೊಕ್ಕಾಳಂದಿ, ಇಲ್ಲೇ ಅದಾಳಲ್ಲ. ಅಲ್ಲ ಪಾತಕರ, ಸುಳ್ಳು ಎದಕ್ಕೆ ಹೇಳಿದ್ರಿ? ಸ್ವಲ್ಪ ನಿಮ್ದ ಓವರ್ ಆಕ್ಟಿಂಗ್ ಬಂದ್ ಮಾಡ್ರಿ ಹೇಳ್ತೇನಿ. ಎರಡೂವರೆ ಬಸ್ಸಿಗ ಹೋಗಿದ್ರ ನಮ್ಮ ಅತ್ತಿಗ ಬಸ್ ಸ್ಟ್ಯಾಂಡ್ಗ, ಮತ್ತ ಯಾವನ ಕಂಡಕ್ಟರ್ ಬಡ್ಡಿ ಮಗ, ಮತ್ತ ಹಣ್ಣನ್ ಮುದ್ಕಿ ಅದಿ, ಮತ್ತ ಗದ್ಲ ಬಾಳ ಐತಿ ಇವತ್ತ, ನಾಳೆ ಹೋಗಂತ ಹೊಳ ಕಳ್ಸ್ಯಾರು ಮನಿಗೆ. ನೀವೆಲ್ಲಾರು ಸ್ವಲ್ಪ ಬಾಯಿ ಮುಚ್ಚಿ ಸುಮ್ ಕುಂದರ್ರಿ, ನಾ ಏನೇನ್ ಹೇಳ್ತೀನಿ ಅದಕ್ಕ ಹ್ಞೂ ಹ್ಞೂ ಅನ್ಬೇಕು. ಲಕ್ಷ್ಮೀಂದು ಅಕ್ಕ ಮತ್ತ ಬಜಿಗ ಮಾಡ್ಕೊಂಡ್ ಬಂದ್ರಿ? ಆ ಹ್ಮ್ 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 ಹಾ ಚಲೋ ಆದ್ ಬಿಡ್ರಿ. ಮತ್ತ ಅದಕ್ಕ ನಮ್ಮ ಅತ್ತಿಗೆ ಹೇಳಾಕ್ ಕುಂತಿದ್ದೆ, ಲಕ್ಷ್ಮೀಂದು ಅಕ್ಕ ಬಜ್ಜಿ ಮಾಡ್ಕೊಂಡ್ ಬರಾಕ್ ಕುಂತಾರು, ಮತ್ತ ಅವ್ರು ಬಂದ್ ನಿನ್ ಬಜ್ಜಿ ತಿನ್ಕೊಂತ ಚಾ ಕುಡಿನು ಅಂತ. ಈ ಪಾತಿ ಹುಚ್ಕಿ ಹಿಡ್ದತನ ಲಕ್ಷ್ಮಕ್ಕ, ಬಜ್ಜಿ ನಾವೆಲ್ ಮಾಡ್ಕೊಂಡ್ ಬಂದೇವೆ ಅವ್ವ.
ರೇಣುಕರ ಅವ್ರೇನಂದ್ರೆ ನಾ ಏನಂತೇನೆ ಅದಕ್ಕೆ ಹ್ಞೂ ಅನ್ನಂದಾರ. ಸುಮ್ಮನೆ ಹ್ಞೂ ಅನ್ರಿ ನೀವು, ಹೇಳ್ತಾನ ನಾನು. ರೇಣುಂದೊಕ್ಕ ಬರ್ರಿ ಒಳಗ, ಮತ್ತೆ ಬಜ್ಜಿಗೆ ತಗೊಂಡ ಹಾಕೊಡುನು. ಹ್ಞೂ ನಡಿವ ಪಾತವ. ಪಾತವ, ಪಾರಕ್ಕ ಒಳಗದ ಅಲ್ಲ? ಹ್ಞೂನ್ರಿ, ಅವ್ರ ಭಾಳ ತಾತ್ ಬಂದ ಎಲ್ಲ ಬಜ್ಜಿಗ ಮಾಡಿಟ್ಟಾರ. ಮತ್ ನಾ ಚಾ ಮಾಡ್ತೀನಿ, ನೀವು ಬಜ್ಜಿಗ ಹಾಕೊಡ್ಬರ್ರಿ. ಅಯ್ಯ ಹೌದನ, ಭಾಳಷ್ಟು ಮಾಡ್ಯಾ ಇಲ್ಲ? ಭಾಳ ಹೊತ್ತಾತ್ ತಗೋರಿ ಮಾಡಾಕುಂತ, ಭಾಳಷ್ಟು ಮಾಡ್ಯಾರು. ಇವ್ವ ಎಲ್ಲಾರು ಬಂದ ಬಿಟ್ರಲ್ಲ. ಬಜ್ಜಿ ಕೇಳಿಗಿಳಿದ್ರ ಓಸು ಬಜ್ಜಿ ತಿಂದ್ಬಿಟ್ಟೆ ನಾನು. ಹಾ, ಪಾತಿ ರತ್ತೆದಳ, ಬಜ್ಜಿ ಗಿಜ್ಜಿ ತಿನ್ನಂಗಿಲ್ಲ ಬಿಡು. ಪರಕ ಆದ್ವನ ಬಜ್ಜಿ? ರೇಣಿ ಬಜ್ಜಿ ಅಲೆ, ಯಾ ಬಜ್ಜಿ? ಅಯ್ಯ ಬಜ್ಜಿ ಅಂತೀಲ್ಲ, ಅರೇದಕ್ಕೆ ನೀನೆ? ಹಾ, ಬಜ್ಜಿನ ಮಾಡಿ ಏನ ಇಲ್ಲ. ಪಾರಂದೊಕ್ಕ ಬಜ್ಜಿ ಮಾಡಿದ್ರಲ್ಲ, ಏನ್ ಮಾಡಿದ್ರಿ? ಹಾ, ಬಜ್ಜಿ ಮಾಡಿದ್ನ್ಯಾ, ಮತ್ ನಿಮ್ಮ ಅತ್ತಿ ಬಂದಿದ್ದಕ್ಕೆ ಹೆದರಿ ನೀವು ತಿಂತೀರ್ನ ಇಲ್ಲ ಉಷ್ಟ್ರು ಅಂತ ಹೇಳಿ ಏನ್ ಮಾಡಿದಿ? ಏನ್ ಮಾಡ್ಲಿಲ್ಲ ರೇಣಿ, ಅವರೇ ಬಾಳ ಇದ್ದಿದ್ದಿಲ್ಲ, ಒಂದ್ ನಾಲ್ಕಿದ್ವು. ಸುಮ್ಮನೆ ಕೆಟ್ಟ ಹೋಕತಿ, ತುಟ್ಟಿ ಎಣ್ಣೆ ತುಟ್ಟಿ ಹಿಟ್ಟು ಅಂತೇಳಿ ನಾನ ತಿಂದ್ಬಿಟ್ಟೆ. ಅಯ್ಯಯ್ಯೋ ಲಕ್ಷ್ಮಕ್ಕ, ಹೋತ ಯವ್ವ ಬಜ್ಜಿ ಹೋದ್ವು. ರೇಣಿ ಯಾಕೆ ಹಿಂಗ್ ಮಾಡಕತ್ತಾಳ ಯವ್ವ? ರೇಣಿ ಹಿಂಗ್ಯಾಕ್ ಮಾಡಕತ್ತಿಲ್ಲ, ಏನಾತ್ ನಿನಗ? ಯವ್ವ ಒಂದಿವ್ಸ ಇಡ್ಬೇಕಾಗಿತ್ತ ನಾನು, ಓಸು ತಿನ್ಬಾರ್ದಿತ್ತಲ್ಲ ಯವ್ವ. ಇದೇನ ಯವ್ವ ದೇವ್ ಬಂದರಂಗ್ ಹಿಂಗ್ಯಾಕ್ ಮಾಡಕತ್ತತಿ? ಇನ್ನೇನ್ ಹೇಳೆ ಲಕ್ಷ್ಮಕ್ಕ, ಇನ್ನೇನ್ ಹೇಳೆ ಲಕ್ಷ್ಮಕ್ಕ, ಯಾರಿಗಾರ ಮಾಡಿಟ್ಟಿದ್ದು ಯಾರು ತಿಂತಾರಲ್ಲ ಯವ್ವ. ಯಾರ್ದಾರ 20 ರೂಪಾಯಿದ್ದು ಯಾರ ಬಜ್ಜಿ ತಿಂತಾರಲ್ಲ, ಎಂತಾದ್ ಬಂತ ಯವ್ವ. ಯವ್ವ ಪಟ ಪಟ ಪಾರಿ ನೆಂಬಿ ಕೆಟ್ವೆ ಲಕ್ಷ್ಮಕ್ಕ ಕೆಟ್ವಿ. ಓಸು ಬಜ್ಜಿ ತಿಂದೆ ಹೆಂಗ್ ನಿಂತಾವಡ ಯವ್ವ ಮಳ್ಳಿ ಗುಳ್ಳಿ. ಪಾರಿ ಓಸು ಬಜ್ಜಿ ತಿಂದೆ ಯವ್ವ, ಇವತ್ತು ಸತ್ ನೀನ ಇವ್ರ ಕೈಯಾಗ. ಈ ಪಾರಂದು ಅಕ್ಕಾಗ ಕಲ್ಲಿಗೆ ಹತ್ತಲಿ. ಹಾ, ನಮ್ಮ ಅತ್ತಿಗ ಗೊತ್ತಾತ ಮತ್ತೆ ಮನ್ಯಾಗ ಬಜ್ಜಿ ಮಾಡಿದ್ದು. ಮತ್ತೆ ಇನ್ನೊಂದ್ಸಾರಿ ಆಕಿ ಮನಿ ಬಿಟ್ಟ ಮಗಳ ಮನೆಗೆ ಹೋಗಂಗೆ ಇಲ್ಲ. ಏನ ಮಾಡಾಕ್ ಹೋಗಿ ಏನಾತ್ ನೋಡ್ರಿ. ಜಿಬ್ಬ ಪಾರಿ ಹಾಕಿದೆಲ್ಲ ಎಲ್ಲಾರ ಬೆನ್ನಾಗ ಚೂರಿ. ಇವತ್ತು ಬಜ್ಜಿ ತಿನ್ಬೇಕಂತೇಳಿ ಮಧ್ಯಾಹ್ನ ಅರ್ಧ ರೊಟ್ಟಿ ತಿಂದಿದ್ನಲ್ಲ ಯವ್ವ, ಹೊಟ್ಟೆ ಖಾಲಿ ಇಟ್ಕೊಂಡ್ ಬಂದೆ ಯವ್ವ. ಈಕಿ ಪಾರಿ ಹಗರ ಇಲ್ಲ ಯವ್ವ, ಈಕಿ ನಿನ್ನಮ್ ಜಲಮ್ದಾಗ ನೆಂಬಾರ್ದ. ಪಾತವರ ಏನವ ಮೀನಾಕ್ಷಿ, ನಡ್ರಿ ಪಾರಿ ಮನೆಗೆ ಹೋಗೋಣ ನಡ್ರಿ ಎಲ್ಲಾರು. ಇವತ್ತಕ್ಕಿ ಮನ್ಯಾಗ 1 ಕೆಜಿ ಬಜ್ಜಿ ಮಾಡಿ ಎಲ್ಲಾರು ತಿಂದ ಹೋಗೋದು ಮನೆಗೆ. ಬೇ ಹಜರತಮ್ಮ, ಬಸ್ ತಪ್ಪೈತ್ ಹೋದಿಲ್ಲ ಇವತ್ತ, ನಿನಗೆ ಚಲೋದಕ್ಕ ತಪ್ಪೈತ್ ಬಾ. ಪಾರಿ ಮನೆಗೆ ಹೋಗೋಣ, ಸಾಕಷ್ಟು ಹೊಟ್ಟಿ ತುಂಬ ಬಜ್ಜಿ ತಿಂದೆ ನಾಳೆ ನಿನ್ನ ಮಗಳ ಮನೆಗೆ ಹೋಗುವಂತಿ ನಡಿ ನೀನು. 1 ಕೆಜಿ ಬಜ್ಜಿನ ಅದು ನಮ್ಮ ಮನ್ಯಾಗ ಯವ್ವ ನನ್ನ ಮಂತ್ಯಾನ ಮುಣಗುತ್ತಾರ ಯವ್ವ, ಓಸರು ಬಿಂಜಾಲ್ಯಾರ ಕೂಡಿ. ಯವ್ವ ನಮ್ಮ ಲಕ್ಷ್ಮಕ್ಕ ದೇವ್ರಿದ್ದಂಗ ಕರೆಕ್ಟ್ ಐಡಿಯಾ ಮಾಡ್ಯಾರ ನೋಡುವ. ನಡ್ರಿ ಎಲ್ಲಾರು ಹೋಗಿ ಆಕಿ ಮನ್ಯಾಗ ಕುಂತ ಇವತ್ತು ಬಜ್ಜಿ ತಿಂದ ನಮ್ಮ ಮನೆಗೆ ಹೋಗೋಣ. ಲೇ ಪಾರಿ ನಡಿ, ನಿಮ್ಮ ಮನೆಗೆ ಹೋಗೋಣ. ಹಿಟ್ಟು ಎಣ್ಣೆ ಐತೆ ಇಲ್ಲ ನಿನ್ನ ಮನ್ಯಾಗ? ಹಾ ಲಕ್ಷ್ಮಕ್ಕ, ಹಿಟ್ಟು ಇಲ್ಲ, ಎಣ್ಣೆ ಎಷ್ಟ ಐತಿ? ನಡಿಯಲ್ಲ 1 ಕೆಜಿ ಹೀರಾ ಹಿಟ್ಟು ತಗೊಳ್ಳೋಣ. ಹೆಂಗೂ ನೀನು 2 ಆಳಿನ ರೊಕ್ಕ ಕೊಡ್ಬೇಕ, ಅದ್ರಾಗ ಮುರಿದು ಕೊಡ್ತಾನಂತ. ಇದೇನ ಯವ್ವ, ಅರ್ಧ ಕೆಜಿ ಹಿಟ್ಟಿನ ಬಜ್ಜಿ ತಿಂದೇನ್ ಬರೇ ನಾನು. ಇವ್ರೇನ ಯವ್ವ ಹೊಸರು ಕೂಡಿ 1 ಕೆಜಿ ಮಾಡಾಕತ್ತಾರ. ತಪ್ಪೆಲ್ಲ ನಂದ, ಮಾಡಿದ್ದುಣ್ಣೋ ಮಾರಯ್ಯ. ಪಾರಿ ಬಾಯಿ ಮುಚ್ಕೊಂಡ್ ನಡಿ ಮನೆಗೆ. ಲಕ್ಷ್ಮಕ್ಕ ಈಕಿನ್ ಕರ್ಕೊಂಡು ಹೋಗು ನಡಿ ನಾವು. ತಡ್ರೆ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡ್ರಿ, ಒಂದ್ ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.